ಓಂ ದ್ರಾಂ ದ್ರೀಂ ದ್ರೌಂ ಸಹ ಶುಕ್ರಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ಇವತ್ತು ಮದುವೆ ಜೀವನ ಸಫರಿಂಗಲ್ಲಿದೆಯಾ ಅಥವಾ ಮದುವೆ ಆಗಬೇಕಾದ್ರೆ ಕರೆಕ್ಟಾಗಿ ಸೆಟ್ ಆಗ್ತಾ ಇಲ್ವಾ? ಮದುವೆಗೆ ಭಯ ಹುಟ್ತಾ ಇದೆಯಾ ಮಾಡ್ಕೋಬೇಕು ಅಂದರೆ? ಸೊ ಹಾಗಾದರೆ ನಮ್ಮ ಗ್ರಹಗಳು ಎಲ್ಲಿದ್ದರೆ ನಮಗೆ ಬ್ಯಾಡ್ ಮಾಡ್ತವೆ, ಎಲ್ಲಿದ್ದರೆ ಸ್ವಲ್ಪ ಗುಡ್ ಮಾಡ್ತವೆ. ಆದರೆ ಅಪಾಯಕಾರಿ ಒಂದು ಮನೆ ಅಂತ ಇದೆ ಜ್ಯೋತಿಷ್ಯದಲ್ಲಿ. ಅಪಾಯಕಾರಿ ಗ್ರಹಗಳು ಅಂತಲೂ ಇದೆ. ಯಾವುದು ಹೆಚ್ಚಾಗಿ ಎಫೆಕ್ಟ್ ಮಾಡುತ್ತೆ, ಹಾಗೆ ಯಾವ ಮನೆ ಎಫೆಕ್ಟ್ ಮಾಡುತ್ತೆ ಅಂತ ಜ್ಯೋತಿಷ್ಯದಲ್ಲಿ ಕೊಟ್ಟಿದ್ದಾರೆ. ಸೊ ಜ್ಯೋತಿಷ್ಯದಲ್ಲಿ 12 ಮನೆ ಇದೆ, ಪ್ರತಿಯೊಬ್ಬರಿಗೂ ಗೊತ್ತು. ಪ್ರತಿಯೊಂದು ಮನೆಯೂ ಕೂಡ ಗುಡ್ಡು ಬ್ಯಾಡು ಇರ್ತಕ್ಕಂಥದ್ದು. ಮನೆಯಲ್ಲಿ ಹೋಗ್ಬಿಡಿ, ಒಂದು ಮನೆ ಒಳ್ಳೇದು ಮಾಡ್ತಾ ಇದೆ ಸೂಪರಾಗಿ ಅಂದರೆ ಇನ್ನೊಂದು ಕೆಟ್ಟದ್ದು ಮಾಡೇ ಮಾಡುತ್ತೆ. This is rule, ಕರ್ಮದ ರೂಲ್, ಜ್ಯೋತಿಷ್ಯದ ರೂಲ್. ಹಾಗೆ ಮದುವೆ ಜೀವನಕ್ಕೆ ಬ್ಯಾಡ್ ಮಾಡ್ತಕ್ಕಂಥ ಒಂದು ಮನೆ ಬ್ಯಾಡ್ ಮಾಡಿದರೂ ಕೂಡ ಪಾಸಿಟಿವ್ ಕೊಡುತ್ತೆ. ಬಟ್ ಯಾವ ಮನೆ ವೆರಿ ಇಂಪಾರ್ಟೆಂಟ್? ಲಗ್ನದಿಂದ 6ನೇ ಮನೆ ಡೇಂಜರಸ್ ಹೌಸು, ಮದುವೆ ಜೀವನಕ್ಕೆ ಡೇಂಜರಸ್ ಹೌಸು. ಸೊ ಅದು ಯಾವ್ಯಾವ ಗ್ರಹಗಳು ಕೂತ್ಕೊಂಡ್ರೆ ಬ್ಯಾಡ್? ರಾಹು, ಎರಡನೇದು ಶನಿ, ಮೂರನೇದು ಕೇತು, ನಾಲ್ಕನೇದು ಕುಜ. ಈ 4 ಗ್ರಹಗಳು ಪ್ರಮುಖವಾಗಿ ಹೈಲಿ ಡೇಂಜರಸ್. ಆ ದಶಾಭುಕ್ತಿ ಬಂದರೆ ಆ್ಯಕ್ಟಿವೇಟ್ ಆಗುತ್ತೆ. ಡಿಗ್ರಿ ವೈಸು ಕೂಡ ನೋಡ್ಕೋಬೇಕು. ಈಗ 7ನೇ ಮನೇಲಿ ನಿಮಗೆ ರಾಹು, ಶನಿ, ಕೇತು, ಕುಜ ಕೂತಿರ್ಬೋದು. ಡಿಗ್ರಿ ವೈಸ್ 6ನೇ ಮನೆ ತೊಗೊಂಡ್ರು ಕೂಡ ಇದು ಅಪ್ಲೈ ಆಗುತ್ತೆ. 6ನೇ ಮನೇಲಿ ಈ ಗ್ರಹಗಳು ಕೂತಿದ್ರು ಕೂಡ ಡಿಗ್ರಿ ವೈಸ್ 5ನೇ ಮನೆ ತೊಗೊಂಡ್ರೆ ಇದು ಅಪ್ಲೈ ಆಗಲ್ಲ, ಅದು ಸ್ವಲ್ಪ ಚೇಂಜ್ ಆಗುತ್ತಲ್ಲ. ಬಟ್ ಭಾವಚಲಿತ ಅಂತ ಕರಿತೀವಿ ಡಿಗ್ರಿ ವೈಸ್ ಅಂದರೆ. ಏಕೆಂದರೆ ನಮ್ಮ ಭೂಮಿ ಇರೋದು ಮೊಟ್ಟೆ ಆಕಾರ, ಚೌಕಾಕಾರ ಅಲ್ಲ. ಮೊಟ್ಟೆ ಆಕಾರ ಇರ್ತಕ್ಕಂಥದ್ದನ್ನು ಚೌಕಾಕಾರದಲ್ಲಿ ಬರಿತೀವಿ ಅಷ್ಟೇ. ಸೊ ಅಲ್ಲಿ ಕಟಿಂಗ್ಸಲ್ಲಿ ಡಿಗ್ರಿ ಅಂತ ಕರಿತೀವಿ, ಭಾವಚಲಿತ ಅಂತ ಕರಿತೀವಿ, ಚೇಂಜಸ್ ಆಗುತ್ತೆ. ಈ 6ನೇ ಮನೆ ಅಂತಕ್ಕಂಥದ್ದು ಮದುವೆಗೆ ಹುಡುಕ್ಬೇಕಾದ್ರೆ ನಿಮಗೆ ಕರೆಕ್ಟ್ ಪಾರ್ಟ್ನರ್ನ ಕೊಡೋದೇ ಇಲ್ಲ. ಕೊಟ್ಟರೂ ಕೂಡ ಅದು ಸುಳ್ಳಿನ ಸಂಬಂಧ ಆಗಿರುತ್ತೆ, ಅಥವಾ ನಿಮ್ಮ ಆಸೆಗಳಿಗೆ ಅವರು ರೆಸ್ಪಾಂಡೇ ಮಾಡಲ್ಲ. ಎಮೋಷನ್ಸ್ಗೆ ಬೆಲೆನೇ ಇಲ್ಲ ಅಂತಾರಲ್ಲ, ರೆಸ್ಪಾಂಡೇ ಮಾಡಲ್ಲ. That is 6th house. ಮದುವೆ ಜೀವನದಲ್ಲಿ ಇನ್ನೂ ಸಮಸ್ಯೆ, ಮನೇಲೇ ಇದ್ದರೆ ಅದು ಡಿವೋರ್ಸ್ ತನಕ ಹೋಗ್ಬೋದು, ಜಗಳಕ್ಕೋಗಿ. 6ನೇ ಮನೆ ನಡೀತಕ್ಕಂಥವ್ರು ಹೆಚ್ಚು ಜಾಬ್ನ ಇಷ್ಟಪಡ್ತಾರೆ. ನಾನು ಜಾಬ್ ಮಾಡಬೇಕು, ದುಡ್ಡು ಮಾಡಬೇಕು, ಓನಾಗಿ ನನ್ನ ಕಾಲ ಮೇಲೆ ನಿಂತ್ಕೋಬೇಕು, ಪಾರ್ಟ್ನರ್ ಮೇಲೆ ಡಿಪೆಂಡ್ ಆಗಬಾರ್ದು. ಯಾಕೆ ಡಿಪೆಂಡ್ ಆಗಬಾರ್ದು ಅಂತ ಬರುತ್ತೆ ಅಂದರೆ 7ನೇ ಮನೆಗೆ ವ್ಯಯಭಾವನೆ 6ನೇ ಮನೆ. ಸೊ ಅದಕ್ಕೋಸ್ಕರ ಡಿಪೆಂಡೆನ್ಸಿ ತೋರಿಸಲ್ಲ ಅದು. ನಾನೇ ನಾನು, ಕೋಪ, ತಾಪ, ಕಳ್ಳರು ಮನೆ ಅಂತ ಕರೀತಾರೆ. ಸೊ ಏನು ಬೇಕಾದ್ರೂ ಕ್ಯಾರೆಕ್ಟರ್ನ ಕೊಟ್ಬಿಟ್ಟು ಸ್ವಲ್ಪ ಹಿಂಸೆ ಮಾಡ್ತಕ್ಕಂಥದ್ದು ಮದುವೆ ಜೀವನದಲ್ಲಿ 6ನೇ ಮನೆ. 6ನೇ ಮನೆ ಸಂಬಂಧಗಳಿಗೆ ವ್ಯಾಲ್ಯೂನೇ ಕೊಡಲ್ಲ ಅದು. ಬರೀ ದುಡ್ಡಿಗೆ ವ್ಯಾಲ್ಯೂ, ಜಾಬ್ಗೆ ವ್ಯಾಲ್ಯೂ, ತನ್ನ ಸಂತೋಷಕ್ಕೆ ವ್ಯಾಲ್ಯೂ, ಆಸೆಗಳು, ವಿಪರೀತ ಆಸೆಗಳು 6ನೇ ಮನೆ. ಬಟ್ ಸಂಬಂಧಗಳು ಅಂತ ಬಂದಾಗ ಲಾಭದ ಸಂಬಂಧ ಅಂತ ಕರೀತಾರೆ. ಬರೀ ಲಾಭ ಇದ್ರೇ ಅವ್ರ ಜೊತೆ ಕಚ್ಕೊಳ್ಳೋದು 6ನೇ ಮನೆಯವರು. ಲಾಭ ಇಲ್ಲ ಅಂದರೆ ಹತ್ರಕ್ಕೆ ಹೋಗಲ್ಲ. ಯಾಕೆಂದರೆ 6ನೇ ಮನೆ ಆಸೆ ಮನೆ, ಏನು ಮಾಡೋಕ್ಕಾಗಲ್ಲ. ಯಾಕೆಂದರೆ ಅವರು ಹೆಚ್ಚು ಲಾಭ ನೋಡೋದೇ ತನ್ನ ಜಾಬ್ಗೋಸ್ಕರ. ಅದು ಕಂಪ್ನೀಸಲ್ಲಾಗಿರ್ಬೋದು, ಬೇರೆಯವ್ರ ಹತ್ರ ಆಗಿರ್ಬೋದು, ರಿಲೇಟಿವ್ ಹತ್ರನೇ ಆಗಿರ್ಬೋದು. ಜಾಬಿಗೆ ಯಾರಾದರೂ ಹೆಲ್ಪ್ ಮಾಡ್ತಾರಾ, ಅಲ್ಲಿ ಲಾಭ ನೋಡ್ತಾರೆ, ಅಲ್ಲಿ ಸಂಬಂಧನ ಚೆನ್ನಾಗಿ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತಾರೆ. ಅಲ್ಲಿ ಲಾಭ ಇಲ್ಲ ಅಂತ ಗೊತ್ತಾದರೆ ದೂರ ಸರಿತಾರೆ. ಸೊ ಈ ರೀತಿ 6ನೇ ಮನೆ ಆ ವ್ಯಕ್ತಿಗೆ ಒಂಥರ ಕಪಟತನ ಕೊಡುತ್ತೆ, ಕೆಟ್ಟ ಬುದ್ಧಿಯನ್ನು ಕೊಡುತ್ತೆ. ಸರಿ ಮಾಡಿಕೊಂಡ್ರೆ ಇನ್ನೂ ಒಳ್ಳೆಯದಾಗತ್ತೆ. ಸೊ ಏನು ಬೇಕಾದ್ರೂ ಕೊಡ್ತಕ್ಕಂಥದ್ದು ಈ 6ನೇ ಮನೆ. ಅದರಲ್ಲೂ ರಾಹು, ಶನಿ, ಕೇತು, ಕುಜನಲ್ಲಿ ಇದ್ಬಿಟ್ರೆ ಇನ್ನೂ ರಗಡ್, ಒಂಥರ ರಫ್ ಆಗ್ತಾರೆ, ಆಸೆ ಹೆಚ್ಚಾಗತ್ತೆ, ಯಾವಾಗಲೂ ಫಿಯರಲ್ಲಿ ಸಿಗಾಕೊಟ್ಕೊಳ್ತಾರೆ, ಯಾವಾಗಲೂ ಭಯ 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 ಭಯ, ಹಾಗೆ ಕೋಪ ಕೋಪ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ತುಂಬ ಜಾಸ್ತಿ. ಜಾಬು ದುಡ್ಡಲ್ಲಿ ಈ ಮನೆ ಒಳ್ಳೇದು ಮಾಡೇ ಮಾಡುತ್ತೆ 6ನೇ ಮನೆ. ಆದರೆ ಅಷ್ಟೇ ಫಿಯರ್, ಅಷ್ಟೇ ಮಾನಸಿಕ ಹಿಂಸೆ ಕೊಡ್ತಕ್ಕಂಥದ್ದು. ಏಕೆಂದರೆ ದುಸ್ಥಾನ ಅಂತ ಕರೀತಾರೆ 6ನೇ ಮನೆಯನ್ನು. ದುಸ್ಥಾನ ಯಾವಾಗಲೂ ನೆಗೆಟಿವ್ ಮೈಂಡ್ಸೆಟ್ನೇ ಕೊಡ್ತಕ್ಕಂಥದ್ದು. ಅದಕ್ಕೆ ಫಿಯರ್ಗೆ ಸೇರಿಸಿದ್ದಾರೆ ಜ್ಯೋತಿಷ್ಯದಲ್ಲಿ 6ನೇ ಮನೆ ಫಿಯರ್. ಒಂದು ಸಂಬಂಧನ ಮಾಡಬೇಕು ಅಂದಾಗ ಇವರಿಂದ ನಂಗೆ ಸಮಸ್ಯೆ ಆಗ್ಬಿಟ್ರೆ ಅನ್ನೋ ಒಂದು ಭಯ, ಅಥವಾ ಅಟ್ಯಾಚ್ ಆಗ್ಬಿಡ್ತೀನಿ ಅನ್ನೋ ಒಂದು ಭಯ, ಅಥವಾ ಬೋರಿಂಗ್, ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್, ಈ ರೀತಿ ಹಿಂಸೆ ಕೊಡ್ತಕ್ಕಂಥದ್ದು ಆ ವ್ಯಕ್ತಿಗಳಿಗೆ 6ನೇ ಮನೆ. ಅದು ಫ್ರೆಂಡ್ಶಿಪ್ಪೇ ಆಗಿರ್ಬೋದು, ಲವ್ವೇ ಆಗಿರ್ಬೋದು, ಮ್ಯಾರೇಜೇ ಆಗಿರ್ಬೋದು. 6ನೇ ಮನೆ ವೆರಿ ವೆರಿ ಡೇಂಜರಸ್. ನಿಮಗೆ 6ನೇ ಮನೆ ನಡೀತಾ ಇದ್ದಾಗ ನೀವು ಇನ್ನೊಬ್ರು ಫ್ರೆಂಡ್ಶಿಪ್ ಬಯಸಿದಾಗ, ಲವ್ ಬಯಸಿದಾಗ, ಮ್ಯಾರೇಜ್ ಬಯಸಿದಾಗ ಅವ್ರು ರಿಯಾಕ್ಟ್ ಮಾಡ್ಬೋದು. ಯಾಕೆಂದರೆ ನಿಮ್ಮ ಗ್ರಹದ ಪ್ರಭಾವ ಅಲ್ಲಿಗೆ ಹೋಗ್ಬೋದು, ನಿಮಗೆ ಸೆಟ್ಟಾಗಲ್ಲ, ಕಟ್ ಮಾಡ್ಕೊ, ಅಥವಾ ನೀವು ಕಟ್ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ಬೋದು, ಅಥವಾ ನೀವು ಇಂಟ್ರೆಸ್ಟ್ ತೋರಿಸ್ತಾನೆ ಇರ್ಬೋದು ಸಂಬಂಧಗಳು ಅಂತ ಬಂದಾಗ. ಸೊ 6ನೇ ಮನೆ ಅಂತಕ್ಕಂಥದ್ದು ಜಾಬಲ್ಲಿದ್ದರೆ ಮಾತ್ರ ಮ್ಯಾರಿಡ್ ಲೈಫ್ಗೆ ಸ್ವಲ್ಪ ಮಟ್ಟಿಗೆ ಸಪೋರ್ಟ್ ಮಾಡುತ್ತೆ. ಆದರೂ ಕಷ್ಟನೇ, ಯಾಕೆಂದರೆ ಅದು ದುಡ್ಡು ಕೊಟ್ರೇ ನಿಮ್ಮನ್ನ ಚೆನ್ನಾಗಿ ನೋಡ್ಕೊಳ್ಳೋದು ಪಾರ್ಟ್ನರು, ಇಲ್ಲ ಜಾಬಿಗೆ ಕಳಿಸಿದ್ರೇ ಪ್ರೀತಿ ಹುಟ್ಟೋದು. ಪ್ರೀತಿ ಇರಲ್ಲ, ಕೊಡ್ತಾರೆ ಅನ್ನೋ ಕಾರಣಕ್ಕೆ ಎಲ್ಲರಿಗೂ ಪ್ರೀತಿ ಬರುತ್ತಲ್ವ. ನಮಗೆ ಲಾಭ ಇದೆ ಅಂದರೆ ಪ್ರೀತಿ ಆಟೋಮೆಟಿಕ್ ಹುಟ್ಟುತ್ತೆ, ಏನು ಅದೇನು ಬರೆಸ್ಕೋಬೇಕಾಗಿಲ್ಲ. ಲಾಭ ಇದ್ದರೆ ಆಟೋಮೆಟಿಕ್ ಪ್ರೀತಿ ಆಗಬೇಕು ಅಂದರೂ ಕೆಲವೊಂದು ಮನೆಗಳು ಆ್ಯಕ್ಟಿವೇಟ್ ಆಗಬೇಕಾಗತ್ತೆ ನಮ್ಮ ಹಣೆ ಬರದಲ್ಲಿ. ಸೊ ಅದಕ್ಕೆ ನಾವು ಗ್ರಹ ನಕ್ಷತ್ರ ಸಬ್ಲಾಡ್ ಅಂತ ಕರಿತೀವಿ. ರಾಹು ಶನಿ ನಕ್ಷತ್ರ, ಅಥವಾ ನಿಮಗೆ ಯಾವುದೋ ಚಂದ್ರದಶ ನಡೀತಾ ಇದೆ, ಸೂರ್ಯದಶ ನಡೀತಾ ಇದೆ, ಗುರುದಶ ನಡೀತಾ ಇದೆ, ಶುಕ್ರದಶ ನಡೀತಾ ಇದೆ, ಅಲ್ಲಿ ರಾಹು ಬಂದ, ಶನಿ ಬಂದ, ಕೇತು ಬಂದ, ಕುಜ ಬಂದ, ಅವ್ರು ಆರನೇ ಮನೆ ತೊಗೊಂಡ್ಬಿಟ್ರು, ಅಥವಾ ಸಬ್ಲಾಡ್ ಅಂತ ಕರಿತೀವಿ ಮೂರನೇ ಲೆವೆಲ್, ಅಲ್ಲಿ ಈ ಗ್ರಹಗಳು ಬಂದು ಆರನೇ ಮನೆ ತೊಗೊಂಡ್ರೆ ಮದುವೆ ಜೀವನಕ್ಕೆ ಡೇಂಜರಸ್. ಬರೆದಿಟ್ಕೊಳ್ಳಿ ಬೇಕಾದರೆ. ಸಾಕಷ್ಟು ಜನದ ನೋಡಿದ್ದೀವಿ, ಜಾಬಲ್ಲಿ ಹೋದವರು ಸ್ವಲ್ಪ ಮಟ್ಟಿಗೆ ಚೆನ್ನಾಗಿದ್ದಾರೆ, ಬಟ್ ಅಷ್ಟೊಂದು ಪ್ರೀತಿ ಇಲ್ಲ. ಜಾಬ್ಗೆ ಹೋಗ್ತಾರಲ್ಲ, ದುಡ್ಡು ಬರುತ್ತೆ ಅನ್ನೋ ಸಮಾಧಾನ. ಮನೇಲಿದ್ದರೆ ಇನ್ನೂ ವರ್ಸ್ಟು. ಸೊ ಮನೇಲಿದ್ದರೂ ಹೆಂಡ್ತಿಗೆ ಲಕ್ಷ ಲಕ್ಷ ಅಥವಾ ನೀವೇನು ದುಡಿತೀರೋ ಅದ್ರ ಮೇಲೆ ಡಿಪೆಂಡ್ ಕೊಡ್ತಾ ಇರಬೇಕು. ಅದು ಗಂಡಂಗೋ ಹೆಂಡ್ತಿಗೋ ಹೆಂಗಾದ್ರೂ ತೊಗೊಳ್ಳಿ, ಪಾರ್ಟ್ನರ್ ಅಂತ ತೊಗೊಳ್ಳಿ, ಕೊಡ್ತಾ ಇರಬೇಕಾಗತ್ತೆ. ಆರನೇ ಮನೆ ಅದಕ್ಕೇ ದುಸ್ಥಾನ ಅಂತ ಕರೆದಿದ್ದಾರೆ, ಕೆಟ್ಟ ಮನೆ ಅಂತ ಕರೆದಿದ್ದಾರೆ. ಆ ಒಂದು ಗುಣಲಕ್ಷಣ ನಿಮ್ಮಲ್ಲಿ ಜಾಸ್ತಿ ಆಗ್ತಾ ಹೋಗುತ್ತೆ. ಕಾರ್ಯವಾಸಿ ಕತೆ ಕಾಲಿಡಿ ಅಂತ ಒಂದು ಕೇಳಿರ್ತೀರ, ಇದೇ ಆರನೇ ಮನೆ ಕೊಟ್ಟಿದ್ದಾರೆ. ತನ್ನ ಕಾರ್ಯಗಳಾಗಬೇಕು ಅಂದರೆ ಯಾರ ಜೊತೆ ಬೇಕಾದರೂ ಹೆಂಗೆ ಬೇಕಾದರೂ ಸ್ವಲ್ಪ ಮಾತಾಡ್ಕೊಂಡಿರ್ತಕ್ಕಂಥದ್ದು, ಅಥವಾ ಅವ್ರೆಷ್ಟು ಬೈದರು ಎಷ್ಟು ಏನೋ ಅಂದರು ಬಿಟ್ಟೇ ಹೋಗಲ್ಲ. ಆರನೇ ಮನೆ ಅದು ಫಸ್ಟ್ ಲೆವೆಲಲ್ಲಿದ್ದರೆ ಇದು ಜಾಸ್ತಿ, ಸೆಕೆಂಡ್ ಲೆವೆಲಲ್ಲಿದ್ದರೆ ಸ್ವಲ್ಪ ಇದ್ದೇ ಇರುತ್ತೆ ಅದರ ಪ್ರಭಾವ. ದಶಾಭುಕ್ತಿಗಳಲ್ಲಿ ಇದು ಬರುತ್ತೆ. ಅದು ಬಂದಾಗ ಆ ವ್ಯಕ್ತಿಗಳು ಚೇಂಜ್ ಮಾಡ್ಕೋಬೇಕು, ನಾವು ಸಂಬಂಧಕ್ಕೆ ವ್ಯಾಲ್ಯೂ ಮಾಡಬೇಕು. ಯಾಕೆಂದರೆ ಸಾವು ನಾಳೆ ಇದ್ದೇ ಇದೆ ಅಲ್ವಾ, ನಾಳೆ ಬದುಕಿರ್ತೀರಾ ಅಂತಲೇ ಗ್ಯಾರಂಟಿ ಇಲ್ಲ. ಅಂಥದ್ರಲ್ಲಿ ಆಸೆಗಳು, ತುಂಬ ಆಸೆಗಳು ಇವತ್ತು. ನಾನು ಹಂಗೆ ಇಟ್ಕೋಬೇಕು ಲೈಫು, ಹಿಂಗೆ ಇಟ್ಕೋಬೇಕು ಲೈಫು. ಯಾರು ಹೆಂಗೆ ಇಟ್ಕೊಂಡ್ರು ದೇವ್ರಿಚ್ಛೆ ಪ್ರಕಾರನೇ ನಡೆಯೋದು. ನಾಳೆ ಹೋಗಬೇಕು ಅಂದರೆ ಹಾರ್ಟ್ ಅಟ್ಯಾಕಲ್ಲಿ, ಆ್ಯಕ್ಸಿಡೆಂಟಲ್ಲಿ, ಇನ್ನೊಂದರಲ್ಲಿ ಮತ್ತೊಂದರಲ್ಲಿ ಹೋಗಲೇಬೇಕು. ನಾಳೆ ಸಾವಿದೆ ಅಂತ ನೆನಪಿದ್ದವ್ರಿಗೆ ಬ್ಯಾಲೆನ್ಸ್ ಮಾಡ್ಕೋಬೇಕು ಜೀವನ ಅನ್ನೋದು ನೆನಪು ಬರುತ್ತೆ. ಅದು ನೆನಪಿಲ್ಲ ಅಂದಾಗ ಎಗರಾಡ್ತಾರೆ, ಇನ್ನೊಬ್ಬರಿಗೆ ವ್ಯಾಲ್ಯೂ ಕೊಡಲ್ಲ, ನೋವು ಕೊಡ್ತಾರೆ. So that is sixth house. ಬೇರೆ ಬೇರೆ ಮನೆಗಳು ಕೊಡ್ತಾರೆ, ಅದು ಸ್ವಲ್ಪ ಡಿಫ್ರೆಂಟ್ ಕ್ರೈಟೀರಿಯಾ. ಆರನೇ ಮನೆ ಬಗ್ಗೆ ಹೇಳಿದ್ದೀನಿ, ಬರೀ fear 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 fear. But ದುಡ್ಡು ಜಾಬ್ಗೆ ಒಳ್ಳೆಯದಾಗ್ಬೋದು, ಸಂಬಂಧಗಳು ಒಳ್ಳೆಯದಾಗಲ್ಲ. ಸಂಬಂಧಗಳಲ್ಲಿ ಒಳ್ಳೆಯದಾಗಬೇಕು ಅಂದರೆ ನೀವು ನಿಮ್ಮ ವಿಲ್ ಪವರಿಂದ ಸರಿ ಮಾಡ್ಕೋಬೇಕು. ಹೇ, ನನ್ನಿಂದ ಇವರಿಗೆ ಸಮಸ್ಯೆ ಆಗ್ತಾಯಿದೆ, ನನ್ನಿಂದ ಇವರಿಗೆ ನೋವಾಗ್ತಾಯಿದೆ, ಅದನ್ನು ಮ್ಯಾನೇಜ್ ಮಾಡಿ. ದೇವರೇ ನಿಮಗೆ ಸಪೋರ್ಟ್ ಮಾಡ್ತಾನೆ. ಮ್ಯಾನೇಜ್ ಮಾಡಲಿಲ್ವಾ ಕಿತ್ತು ಬಿಸಾಕ್ತಾನೆ ದೇವರೇ. ಎಲ್ಲಿ ಕೊಡ್ಬೇಕು ಪೇಯ್ನ್ ನಿಮಗೆ ಅಲ್ಲಿ ಕೊಡ್ತಾನೆ. So that is sixth house. ಇಷ್ಟು ಈ ಆರನೇ ಮನೆ ಬಗ್ಗೆ. ಅದು ತುಂಬ ಡಿಫ್ರೆಂಟ್ ಡಿಫ್ರೆಂಟಾಗಿದೆ, ಮುಂದೆ ನೋಡೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.